ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸೋನು. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಅಲೆಮಾರಿ ಕಥೆಗಳು. ಈ ಚಾನಲಲ್ಲಿ ನಾನು ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಟ್ರಾವೆಲ್ ಟ್ರಿಪ್ಸ್, ದೇವಸ್ಥಾನದ ಕಥೆಗಳು, ನೇಚರ್ ಟ್ರಿಪ್ಸ್, ಟ್ರೆಕ್ಕಿಂಗ್ ಆ್ಯಂಡ್ ನಾನು ಅನುಭವಿಸಿದ ಫನ್ನಿ ಮೂಮೆಂಟ್ಸ್ ಎಲ್ಲವೂ ಶೇರ್ ಮಾಡುತ್ತೇನೆ. ನಾನು ಟ್ರಾವೆಲ್ ಮಾಡೋದು ದೊಡ್ಡ ಖರ್ಚಿನ ಟ್ರಾವೆಲ್ ಅಂದುಕೊಳ್ಳಬೇಡಿ. ಕಡಿಮೆ ದುಡ್ಡಿನಲ್ಲಿ ಹೆಚ್ಚು ಫನ್ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸಿಕೊಡುತ್ತೇನೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಮುಂದಿನ ವೀಡಿಯೋಸ್ ಮಾಡಲು ಎನರ್ಜಿ ಕೊಡುತ್ತದೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ಫ್ರೆಂಡ್ಸ್? ನೆಕ್ಸ್ಟ್, ಇಂದು ನಾನು ನಿಮಗೆ ನನ್ನ ಮೊದಲ ಪಯಣದ ಅನುಭವವನ್ನು ತಿಳಿಸುತ್ತೇನೆ. ಇಂದು ನಾವು ಅಂದರೆ ನಾನು ಮತ್ತು ನನ್ನ ಅಕ್ಕ ಮೋಸ್ಟ್ ಫೇಮಸ್ ಪ್ಲೇಸ್ ಇನ್ ಕೋಲಾರಲ್ಲಿ ಇರುವ ಅಂತರಗಂಗೆಗೆ ಹೋಗ್ತಾ ಇದ್ದೀವಿ ಮತ್ತು ಇಲ್ಲಿ ನಾವು ಟ್ರೆಕ್ಕಿಂಗನ್ನು ಮಾಡುತ್ತಿದ್ದೇವೆ. ನೀವು ಇಲ್ಲಿ ಟ್ರೆಕ್ಕಿಂಗ್ ಮಾಡಲು ಬಯಸುವುದಾದರೆ ಮೊದಲೇ ಒಂದು ದಿನದ ಮುಂಚೆ ಅರಣ್ಯ ವಿಹಾರ ಎಂಬ ವೆಬ್ಸೈಟಲ್ಲಿ ಬುಕ್ ಮಾಡಿರಬೇಕು. ಪರ್ ಪರ್ಸನ್ 250 ಆಗುತ್ತೆ. ನಾವು ನಿನ್ನೆ ಬುಕ್ ಮಾಡಿರುವ ಕಾರಣದಿಂದ ಇವತ್ತು ಬಂದಿದ್ದೇವೆ. ನಮ್ಮಿಬ್ಬರಿಗೂ ಸೇರಿ ₹500 ಆಯಿತು. ನಮ್ಮ ಪಯಣವನ್ನು ಕೋಲಾರ ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅಂತರಗಂಗೆಗೆ ಹೇಗೆ ತಲುಪುವುದು ಎಂದರೆ, ಕೋಲಾರ ಬಸ್ ಸ್ಟ್ಯಾಂಡಿಂದ ಅಂತರಗಂಗೆ ಬೆಟ್ಟಕ್ಕೆ ಸುಮಾರು 3 to 4 kilometres ಇದೆ. ಬಸ್ ಸ್ಟ್ಯಾಂಡಿಂದ ಅಂತರಗಂಗೆಗೆ ಆಟೋದಲ್ಲಿ ಹೋಗುವುದಕ್ಕೆ ಸುಮಾರು 100 ರೂಪಾಯಿಗಳನ್ನು ಚಾರ್ಜ್ ಮಾಡುತ್ತಾರೆ. ಅಥವಾ ನಿಮ್ಮ ಹತ್ತಿರ ಕಾರ್ ಆರ್ ಬೈಕ್ ಇದ್ದರೆ ಡೈರೆಕ್ಟ್ ಅಂತರಗಂಗೆ ಪಾರ್ಕಿಂಗ್ ಪ್ಲೇಸ್ಗೆ ಹೋಗಬಹುದು. ಈಗ ಸುಮಾರು 7 ಗಂಟೆ ಆಗಿದೆ. ನಾವು ಡೈರೆಕ್ಟ್ ಆಟೋದಲ್ಲಿ ಹೋಗ್ತಾ ಇದ್ದೇವೆ. ನಮಗೆ 100 ರೂಪಾಯಿ ಚಾರ್ಜ್ ಮಾಡಿದರು. ಅಂತರಗಂಗೆಯಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಎಂಟ್ರೆನ್ಸಲ್ಲೇ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಅಂತ ಆರ್ಚ್ ಇದೆ. ಮುಂದೆ ಹೋದರೆ 200ರಿಂದ 350 ಮೆಟ್ಟಿಲುಗಳು ಹತ್ತಬೇಕು. ಮೆಟ್ಟಿಲು ಹತ್ತುವಾಗ ನಿಮಗೆ ಸುಮಾರು ಕೋತಿಗಳ ಸಾಮ್ರಾಜ್ಯ ಕಾಣಿಸುತ್ತದೆ. ಇಲ್ಲಿಗೆ ನೀವು ಬರುವಾಗ ತಿಂಡಿ ತಿನಿಸು ತೆಗೆದುಕೊಂಡು ಬರಬೇಡಿ, ಏಕೆಂದರೆ ಕೋತಿಗಳು ಅಟ್ಯಾಕ್ ಮಾಡುವ ಸಾಧ್ಯತೆ ಹೆಚ್ಚು. ಮುಂದೆ ನೋಡುವುದಾದರೆ ಸುತ್ತ ಮರಗಳು, ಮಧ್ಯದಲ್ಲಿ ಮೆಟ್ಟಿಲುಗಳು ನೋಡಲು ತುಂಬ ಸುಂದರವಾಗಿತ್ತು. ಅಂತೂ ನಾವು ಶ್ರೀ ದಕ್ಷಿಣ ಕಾಶಿ ಎಂಬ ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನಕ್ಕೆ ತಲುಪಿದ್ದೆವು. ಈ ದೇವಾಲಯವನ್ನು ಕಲ್ಲಿನ ಗುಹೆಯೊಳಗೆ ನಿರ್ಮಿಸಿದ್ದಾರೆ. ಇಲ್ಲಿ ಬಸವಣ್ಣನ ಬಳಿ ನೀರು ಹರಿಯುತ್ತಿರುತ್ತದೆ ಹಾಗೂ ಇಲ್ಲಿ ಹರಿಯುವ ನೀರನ್ನು ಪವಿತ್ರ ಗಂಗೆಯ ನೀರು ಎಂದು ನಂಬುತ್ತಾರೆ. ಮಿರಾಕಲ್ ಅಂದರೆ ವರ್ಷ ಪೂರ್ತಿ ನೀರು ಬರುತ್ತಲೇ ಇರುತ್ತದೆ. ಇನ್ನು ಎಲ್ಲ ಮುಗಿಸಿಕೊಂಡು ಕೆಳಗೆ ಬರುವಾಗ ಅಲ್ಲಿನ ಜನರು ನೀರನ್ನು ಎತ್ತುಕೊಂಡು ಹೋಗುತ್ತಿದ್ದರು. ಅದರಲ್ಲಿ ಒಬ್ಬರನ್ನು ನಾ ಕೇಳಿದೆ, ಈ ನೀರನ್ನು ಏನಕ್ಕೆ ಎತ್ತುಕೊಂಡು ಹೋಗುತ್ತಿದ್ದೀರಾ ಎಂದು. ಅದಕ್ಕೆ ಅವರು ಹೇಳಿದರು, ಕುಡಿಯುವುದಕ್ಕೆ ಮತ್ತು ಸ್ನಾನ ಮಾಡೋದಕ್ಕೆ ಎಂದು. ಇದರ ವಿಶೇಷತನ ಏನೆಂದರೆ, ಈ ನೀರಿನಿಂದ ಸ್ನಾನ ಮಾಡಿದಾಗ ಚರ್ಮದ ರೋಗ ವಾಸಿಯಾಗುತ್ತದೆ ಹಾಗೂ ನೀರನ್ನು ಕುಡಿಯಲು ಫಿಲ್ಟರ್ ನೀರಿಗಿಂತ ರುಚಿಯಾಗಿರುತ್ತದೆ ಎಂದು ಹೇಳಿದರು. ನಾವು ದೇವರ ದರ್ಶನ ಪಡೆದುಕೊಂಡು ಬರುವಷ್ಟರಲ್ಲಿ ನಮ್ಮ ಗೈಡ್, ಅಂದರೆ ಮೊದಲೇ ಹೇಳಿದ್ದೆ ಅಲ್ವಾ, ಅರಣ್ಯ ವಿಹಾರ ಎಂಬ ವೆಬ್ಸೈಟಲ್ಲಿ ಟ್ರೆಕ್ಕಿಂಗ್ ಟಿಕೆಟನ್ನು ಬುಕ್ ಮಾಡಿದ್ದೇವೆ ಅಂತ, ಅದರಲ್ಲಿ ಗೈಡನ್ನು ಕಳಿಸಿಕೊಡುತ್ತಾರೆ. ನಾವು ಬರುವಷ್ಟರಲ್ಲಿ ಅವರು 15 ನಿಮಿಷದಿಂದ ಕಾಯುತ್ತಿದ್ದರು.
ಇನ್ನೂ ಸಾಕಷ್ಟು ಜನ ಬುಕ್ ಮಾಡಿದ್ದರು. ಅವರ ಜೊತೆ ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೇವೆ. ಸುಮಾರು 8 ಗಂಟೆ ಆಗಿತ್ತು. ಹಾಗೂ ನಮ್ಮ ಗೈಡ್, ಅವರ ಹೆಸರು ಮಹೇಶ್, ಎಲ್ಲವನ್ನೂ ವಿವರಿಸುತ್ತಾ ಮುಂದೆ ಹೋಗುತ್ತಿದ್ದರು.
ಎನಿ ಟೈಮಿಂದ ಬರ್ತಾನೆ ಇರುತ್ತೆ ವಾಟ್ರ್ ಅದು. ಇವತ್ತಿಗೆ ನಿಂತಿಲ್ಲ ನೀರದು, ಯಾವಾಗಲೂ ಬರ್ತಾನೆ ಇರುತ್ತೆ. ಕಾಶಿ ದೇವಸ್ಥಾನ ಅಂತ ಹೆಸರು ಬಂದಿರೋದು, ಅಲ್ಲಿ ನೀರು ಬರ್ತಾ ಇದೆಯಲ್ಲ, ಯಾವಾಗಲೂ ಬರ್ತಾನೆ ಇರುತ್ತೆ.
ಓಕೆ.
ಮತ್ತು ಇಲ್ಲಿ ಮೇಲಕ್ಕೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬೇಕಾದ್ರೆ. ಮೇಲೆ ಮೇಲೆ ಹಳ್ಳಿಗಳಿದೆ.
ಓಕೆ.
ಹಾಂ, ಹಳ್ಳಿಗಳಿದೆ.
ಹಳ್ಳಿಗಳಿದೆಯಾ ಮೇಲೆ?
ಹಳ್ಳಿ ಜನ ಎಲ್ಲನೂ ಇದೇ ದಾರಿಯಲ್ಲಿ ಬರ್ತಾಯಿದ್ರು. ಅವಾಗ ಏನೇ ತೊಗೊಂಬರ್ಬೇಕಾದ್ರೂ ಏನೇ ಬೇಕಾದರೂ ಹೀಗೆ ಬರ್ತಾಯಿದ್ರು.
ಓಕೆ.
ಇದೇ ದೇವಸ್ಥಾನದಿಂದ ಹೀಗೆ ಬರ್ತಾಯಿದ್ರು. ಇದು ಸುಮಾರು ಹಳೇ ದೇವಸ್ಥಾನ ಇದು, ಟೆಂಪಲ್ ಬಂದು.
ಓಕೆ.
ಮೇಲೆ ಹೋಗೋಣ, ಮೇಲೆ ಹೋಗಿ ಹೇಳ್ತೀನಿ.
ಮುಂದೆ ಹೋಗುವಾಗ ಸುತ್ತ ಗಿಡ ಮರಗಳು, ಕಲ್ಲುಗಳು, ಅದರ ನಡುವೆ ನಡೆದುಕೊಂಡು ಹೋಗಬೇಕಾಗಿತ್ತು. ಹೋಗುವಾಗ ಆ ಜಾಗ ತುಂಬ ಸುಂದರವಾಗಿ ಕಾಣಿಸುತ್ತಿತ್ತು. ದಾರಿ ಸ್ವಲ್ಪ ಮಧ್ಯಮ ಕಷ್ಟಕರವಾಗಿರುತ್ತೆ. ರಾಕ್ ಸ್ಟೆಪ್ಸ್, ವಾಲ್ಕೆನಿಕ್ ಸ್ಟೋನ್ಸ್ ಇರುತ್ತೆ. ಫಸ್ಟ್ ಹಾಫ್ ಈಸಿ ಅನಿಸುತ್ತೆ, ಬಟ್ ಮುಂದೆ ಹೋಗ್ತಾ ಹೋಗ್ತಾ ಕೇವ್ಸ್ ನ್ಯಾರೋ ಆಗಿರುತ್ತೆ. ಕೆಲವು ಕಡೆ ಟಾರ್ಚ್ ಬೇಕಾಗಿರುತ್ತೆ, ಯಾಕೆ ಅಂದರೆ ಕೇವ್ಸ್ ಒಳಗೆ ತುಂಬ ಕತ್ಲಿರುತ್ತೆ ಮತ್ತು ದಾರಿ ಕಾಣಲು ನೀವು ಟಾರ್ಚ್ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಹೋಗೋ ಫೀಲಿಂಗ್ ಅಂತೂ ಜಸ್ಟ್ ಅಮೇಝಿಂಗ್ ಗುರು. ಕೆಲವು ಕಡೆ ಜಾರೋ ಹಾಗೂ ಹೋಗಬೇಕು. ಇದಂತೂ ಫುಲ್ ಫನ್ ಆ್ಯಂಡ್ ಥ್ರಿಲ್ ಕೊಡುತ್ತೆ. ಸೋಲೋ ಟ್ರಿಪ್ ಮಾಡ್ತೀರಾ ಅಂದರೆ day time safe, but group ಇದ್ದರೆ ಇನ್ನೂ ಸೇಫ್ ಆ್ಯಂಡ್ ಈಸಿ ಇರುತ್ತೆ. ಇನ್ನು ಇಲ್ಲಿನ ಫಾರೆಸ್ಟ್ ಬಗ್ಗೆ ಹೇಳುವುದಾದರೆ, ಅಂತರಗಂಗೆ ಫಾರೆಸ್ಟ್ ತುಂಬ ನ್ಯಾಚುರಲ್ ಬ್ಯೂಟಿ. ಇಲ್ಲಿ ಜಿಂಕೆ, ನವಿಲು, ಕಾಡಂದಿ, ಚಿಟ್ಟೆ, ಹಕ್ಕಿಗಳು ಕಾಣಬಹುದು. ಎಸ್ಪೆಷಲಿ ಈ ಪ್ಲೇಸ್ ಕೋತಿಗಳಿಗೆ ಫೇಮಸ್. ಇನ್ನು ದಾರಿಯುದ್ದಕ್ಕೂ ಕೋತಿಗಳದ್ದೇ ಹಾವಳಿ. ಅರ್ಲಿ ಮಾರ್ನಿಂಗ್ ಟ್ರೆಕ್ ಮಾಡಿದರೆ bird sound, fresh air, mind fresh relax ಆಗುತ್ತೆ ಆ್ಯಂಡ್ ಪೀಸಾಗಿರುತ್ತೆ. ಅಷ್ಟು ಸುಂದರವಾಗಿದೆ ಈ ಪ್ಲೇಸ್. ವ್ಯೂನ ನೋಡಿಕೊಂಡು ಕೆಳಗಡೆ ಬರೋಷ್ಟರೊಳಗಡೆ 10 ಗಂಟೆ ಆಗಿತ್ತು.
Antharagange ಬೆಟ್ಟದ ಕೆಳಗೆ ಬಂದ ಮೇಲೆ ಶ್ರೀ ಜಲಕಂಠೇಶ್ವರ ಟೆಂಪಲ್ ದರ್ಶನ ಮಾಡಿಕೊಂಡು ಹೊರಗೆ ಬಂದರೆ ಅಲ್ಲಿ ಸುಮಾರು ಶಿವಲಿಂಗಗಳು ಇದ್ದವು. ನೋಡಲು ತುಂಬ ಚೆನ್ನಾಗಿ ಕಾಣಿಸುತ್ತಿತ್ತು. ಟ್ರಾವೆಲರ್ಸ್, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ comfortable shoes, water bottle, some fruits ತೆಗೆದುಕೊಂಡು ಹೋಗಿ. ಕೋತಿಗಳ ಹತ್ರ ಸ್ವಲ್ಪ ಹುಷಾರಾಗಿರಿ. ಆ್ಯಂಡ್ ಟಾರ್ಚ್ ತೆಗೆದುಕೊಂಡು ಹೋಗಿ, ಕೇವ್ಸ್ ಎಕ್ಸ್ಪ್ಲೋರ್ ಮಾಡಲು ಈಸಿಯಾಗಿರುತ್ತೆ. ಆ್ಯಂಡ್ ರೈನಿ ಸೀಸನ್ ಅವಾಯ್ಡ್ ಮಾಡಿ, ರಾಕ್ಸ್ ಸ್ಲಿಪ್ ಆಗೋ ಚಾನ್ಸಸ್ ತುಂಬ ಇದೆ. ವೀಕೆಂಡ್ ಕ್ರೌಡ್ ಇರುತ್ತೆ, ಸೊ ವೀಕ್ ಡೇಸಲ್ಲಿ ಹೋಗಿ. Total Antharagange budget including trekking: 250 for trekking fees, ₹100 for auto charges up and down, total 350. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪೆನಿಸಿದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತಿದ್ದುಕೊಳ್ಳುತ್ತೇನೆ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ ಮತ್ತೆ. Bye bye, thank you.